ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತು ನಾನು ಮೋದಕ ಪ್ರಿಯ ಗಣಪತಿಗೆ ಮೋದಕ ಮಾಡ್ತಾ ಇದ್ದೀನಿ. ಮತ್ತು ನಾನು ಇದರಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಮಾಡಿದೆ. ಅದು ಏನಾಯಿತು, ಏನಕ್ಕೆ ಹಂಗಾಯಿತು, ಮತ್ತು ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಳೋದು ಅಂತ ಕೂಡ ಹೇಳ್ತೀನಿ. ಸೊ ನೋಡ್ಕೊಳ್ಳಿ. ಮತ್ತು ಗಣಪತಿ ಫ್ಯಾನ್ಸ್ ಯಾರ್ಯಾರು ಇದ್ದಾರೋ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ನೋಡ್ಕೊಳ್ಳಿ. ಇವಾಗ ಮೊದಲನೇದಾಗಿ ನಾನು ಎರಡು ಕಪ್ಪು ಮೈದಾ ಹಿಟ್ಟನ್ನು ತಗೊತಾ ಇದ್ದೀನಿ. ಹಾಗೆ ಒಂದು ಎರಡು ಚಿಟಿಕೆಯಷ್ಟು ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ ಇದಕ್ಕೆ. ಈಗ ಮೈದಾ ಹಿಟ್ಟಿನ ಸ್ವಾದ ಇನ್ನೂ ಸ್ವಲ್ಪ ಹೆಚ್ಚಿಸ್ಲಿಕ್ಕೆ ಇದಕ್ಕೆ ತುಪ್ಪನ ಬಳಸ್ತಾ ಇದ್ದೀನಿ. ಈ ತುಪ್ಪನ ನೀವು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ಹಾಕೊಳ್ಳಿ. ತುಪ್ಪದ ಜೊತೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಇದನ್ನು ನೀವು ಯಾವ ರೀತಿ ಚಪಾತಿ ಹಿಟ್ಟು ಮಾಡ್ತೀರಲ್ವ ಅದೇ ರೀತಿ ನೀರು ಹಾಕೊಂಡು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗೆ ಮಾಡ್ಕೊಳ್ಳಿ. ಫುಲ್ಲು ತೆಳ್ಳಗೂ ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇದನ್ನು ಹೋಳಿಗೆಗೆ ಯಾವ ರೀತಿ ಉತ್ತೀರೋ ಅದೇ ರೀತಿ ಸೇಮ್. ಮೊದಲೇ ನೀವು ಹಿಟ್ಟನ್ನು ಈ ರೀತಿ ರೆಡಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಈಗ ನಾವು ಕೊಬ್ಬರಿ ಮತ್ತು ಬೆಲ್ಲದ ಹೂರಣನ ರೆಡಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನೀವು ಫಸ್ಟ್ ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕೊಂಡು, ತುಪ್ಪ ಇಲ್ಲ ಅಂದ್ರೆ ಎಣ್ಣೆನೂ ನಡೆಯುತ್ತೆ, ತುಪ್ಪ ಇದ್ರೆ ಓಕೆ ಪರವಾಗಿಲ್ಲ. ಅದಕ್ಕೆ ನಾನು ಗೋಡಂಬಿ ಮತ್ತು ಬಾದಾಮಿನ ಸಣ್ಣ ಚೂರಾಗಿ ಸ್ವಲ್ಪ ಕುಟ್ಟಿ ಅದನ್ನು ಹಾಕೋತಾ ಇದ್ದೀನಿ. ಈಗ ಒಣಶುಂಠಿ ಮತ್ತು ಏಲಕ್ಕಿನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಅದನ್ನು ನಾನೇ ಕುಟ್ಟಿ ಮಾಡಿರೋದು ಇದು, ಅದನ್ನು ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಅದಕ್ಕೆ ಒಂದು ಕಪ್ನಷ್ಟು ಬೆಲ್ಲನ ಹಾಕೋಬೇಕಾಗುತ್ತೆ. ನಾನು ಹಾಕಿರೋದು ಇದು ಉಂಡೆ ಬೆಲ್ಲ, ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಹೋಳಿಗೆಗೆಲ್ಲ. ಕುಡಿಕೆ ಬೆಲ್ಲಕ್ಕಿಂತ ಇದು ಉಂಡೆ ಬೆಲ್ಲ ಇನ್ನೂ ರುಚಿ ಅಂತಲೇ ಹೇಳ್ಬೋದು. ಬೆಲ್ಲ ಒಂದು ಸ್ವಲ್ಪ ಹಿಡಿಯುತ್ತೆ ಅನ್ನೋದಾದರೆ ಬಾಣಲಿಗೆ ನೀರನ್ನು ಸಹಿತ ಬಳಸ್ಬೋದು ನೀವು. ಹಾಗೆ ಇದ್ರ ಜೊತೆ ಒಂದು ಕಪ್ನಷ್ಟು ಹಸಿ ಕೊಬ್ಬರಿನ ಹಸಿ ಕೊಬ್ಬರಿ ತುರಿದು ಹಾಕೋಬೇಕಾಗುತ್ತೆ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಮಾಡಿದ ಮಿಸ್ಟೇಕ್ ಏನಪ್ಪ ಅಂತಂದರೆ ಸ್ವಲ್ಪ ಬಿಸಿ ಮಾಡಿ ತೆಗಿಬೇಕಾಯ್ತು. ನಾನು ಹಂಗೆ ಬಿಟ್ಬಿಟ್ಟೆ, ಫುಲ್ಲು ಗಟ್ಟಿಯಾಗಿ ಹೋಗ್ಬಿಡ್ತದು ಹೂರ್ಣ ಅನ್ನೋದು. ಸೊ ಅದು ಮಿಸ್ಟೇಕ್ ಆಗಿದ್ದು, ಸ್ವಲ್ಪ ಹೂರ್ಣ ಗಟ್ಟಿ ಆಗ್ಬಿಟ್ಟಿದೆ ಅದು ಮಾಡೋದಕ್ಕೆ. ಆದರೂ ಕೂಡ ಸೇಮ್ ಟೇಸ್ಟು ಸೇಮ್ ಇದೇ ಕೊಡುತ್ತೆ ಅದು, ಅದೇನು ಜಾಸ್ತಿ ಇಲ್ಲ. ಈಗ ನೋಡಿ ನೀವೇ ನೋಡ್ತಾ ಇದ್ದೀರಾ, ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡಿಬಿಟ್ಟೆ ಅದನ್ನ. ನೀವು ಆ ಮಿಸ್ಟೇಕ್ ಮಾಡೋಕೆ ಹೋಗ್ಬಿಡಿ. ಅಂದರೂ ಏನು ತೊಂದರೆ ಇಲ್ಲ, ಪರವಾಗಿಲ್ಲ, ಅದು ಚೆನ್ನಾಗೇ ಬರುತ್ತೆ. ಟೇಸ್ಟ್ ವೈಸ್ ಆಗಲಿ ಏನೇ ಆಗಲಿ ಚೆನ್ನಾಗೇ ಇರುತ್ತೆ, ಅದೇನು ತೊಂದರೆ ಇಲ್ಲ. ಈಗ ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನಾವು ಚಪಾತಿ ಹೇಗೆ ರೆಡಿ ಮಾಡ್ಕೋತೀವಲ್ವ ಅದೇ ರೀತಿ ನೀವು ಚಪಾತಿ ಹಿಟ್ಟನ್ನ ಅಗಲವಾಗಿ ನಾದ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಕಂಠ ಶಾರ್ಪ್ ಇರುತ್ತಲ್ವ ಒಂದು ಬಟ್ಲು ಏನಾರ, ಅದನ್ನು ತಗೊಂಡು ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಳ್ಳಿ ಆ ಹಿಟ್ಟನ್ನು ರೌಂಡ್ ರೌಂಡಾಗಿ. ಆ ಒಂದು ಅಂಗೈ ಅಗಲದಷ್ಟು ಇರಬೇಕದು. ಮತ್ತು ಜಾಸ್ತಿ ಇದ್ರೂ ಮೋದಕ ಸ್ವಲ್ಪ ದೊಡ್ಡವಾಗ್ತವೆ, ಇಲ್ಲ ಫುಲ್ ಸಣ್ಣ ಸೈಜ್ ಆಗ್ತವೆ. ಸೊ ಒಂದು ಮೀಡಿಯಮ್ ಸೈಜಲ್ಲಿರೋ ಅಂಥ ಬಟ್ಲು ತಗೊಂಡು ಈ ರೀತಿಯಾಗಿ ನೀವು ಅದನ್ನು ಕರೆಕ್ಟ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಎಲೆ ಮೇಲೆ ನಾವು ಮಾಡಿರೋ ಅಂಥ ಹೂರಣ ಏನಿರುತ್ತಲ್ವ ಅದನ್ನು ಹಾಕಿ ಈ ರೀತಿ ನೀವು ಸೀರೆ ನೆರಗನ್ನ ಯಾವ ರೀತಿ ನೀವು ಹಾಕೋತಿರಲ್ವ ಅದೇ ರೀತಿಯಾಗಿ ನೀವು ಜೋಡಿಸ್ತಾ ಹೋಗ್ಬೇಕಾಗುತ್ತೆ ಸುತ್ತಲೂ ಕೂಡ. ನಾನು ಮಾಡಿದ ಮಿಸ್ಟೇಕ್ ನೋಡ್ತಾ ಇದ್ದೀರಿ ನೀವೇ ಎಷ್ಟು ಗಟ್ಟಿಯಾಗಿದೆ ಅಂತ. ಅದು ಹೂರಣ ಸ್ವಲ್ಪ ಪುಡಿ ಪುಡಿ ಹಂಗೆ ಉದುರು ಉದುರುವಾಗಿರ್ಬೇಕು, ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿದೆ ಅದು. ಸೊ ಏನು ತೊಂದರೆ ಇಲ್ಲ, ಅದು ಚೆನ್ನಾಗೇ ಬಂದಿದೆ. ನೀವು ಕೂಡ ಅದೇ ರೀತಿ ಮಿಸ್ಟೇಕ್ ಆದರೆ ಏನೋ ಒಂಥರ ಅಂದ್ಕೋಬೇಡಿ, ಚೆನ್ನಾಗಿ ಬಂದಿದೆ ಮಾತ್ರ.
ಈಗ ಮೋದಕ ಜೊತೆಗೆ ಆ ಎಲೆನ ಇನ್ನೊಂದು ಸ್ವಲ್ಪ ಉತ್ಕೊಂಡು ನಾನು ಹೋಳಿಗೆ ಥರನೂ ಮಾಡ್ಕೋತಾ ಇದ್ದೀನಿ. ಕರ್ಗಡುಬು ಅಂತ ಏನು ಕರಿತೀವಲ್ಲ ಅದನ್ನು ಕೂಡ ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂತ. ಈಗ ನೆಕ್ಸ್ಟ್ ಪ್ರೋಸೆಸ್ ಏನಪ್ಪ ಅಂತಂದರೆ ಒಂದೊಂದಾಗಿ ಎಣ್ಣೆಯಲ್ಲಿ ಇಳೆ ಬಿಡ್ತಾ ಮೋದಕ, ಈ ಹೋಳಿಗೆ ಮತ್ತು ಇನ್ನೂ ಸ್ವಲ್ಪ ಎಲೆಗಳು ಏನು ಉತ್ಕೊಂಡಿದ್ವಲ್ಲ ಅದನ್ನೆಲ್ಲ ನಾನು ಪೂರಿಯಾಗಿ ಮಾಡ್ಕೊಂಡಿದ್ದೀನಿ. ಆ ಹೂರಣ ಸ್ವಲ್ಪ ಕಮ್ಮಿ ಆಗೋಯ್ತು, ಹಂಗಾಗಿ ನಾನು ಡೈರೆಕ್ಟ್ ಆ ಎಲೆಗಳನ್ನ ಪೂರಿ ಥರ ಹಾಕಿ ಅದನ್ನು ಕೂಡ ಮಾಡ್ಕೊಂಡಿದ್ದೀನಿ ಯಾವ್ದಾರ ಪಲ್ಯ ಜೊತೆಗೆ ತಿನ್ನೋಕ್ಕೋಸ್ಕರ. ಸೊ ನೋಡಿದ್ರಲ್ವಾ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಅದು ಕೇಳೋಕೆ ನಾಚಿಕೆ ಆಕೈತೆ, ಯಾಕಂದರೆ ಅಷ್ಟು ಕೆಟ್ಟದಾಗಿ ಮಾಡಿದ್ದೀನಿ ನಾನು. ಸೊ ನಿಮಗೆಲ್ಲ ಹಂಗೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.